ತಾವ್ಯಾರು ದುರ್ಬಲರು ಅನ್ನೋದು ಭಾವನೆ ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ನವರು ಎರಡು ಕಣ್ಣುಗಳು. ಇಡೀ ದೇಶಕ್ಕೆ ಒಂದು ದೊಡ್ಡ ಬದಲಾವಣೆಯನ್ನ, ಕ್ರಾಂತಿಯನ್ನ ನೀಡಿದಂತಹವರು. ಇಬ್ರು ಒಂದೇ ತಿಂಗಳಲ್ಲಿ ಜನಿಸಿ ಇಡೀ ರಾಷ್ಟ್ರಕ್ಕೆ ಒಂದು ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಸೇರಿ ಬದುಕೋಣ, ಶಕ್ತಿ ತುಂಬೋಣ, ಧೈರ್ಯಗಿರಿ. ಇಡೀ ಸರ್ಕಾರ ನಿಮ್ಮೆಲ್ಲರ ಪರವಾಗಿ ನಿಂತಿದೆ. ಹಿಂದೆನೂ ಇದೆ, ಇವತ್ತು ಇದೆ, ನಾಳೆ ಇರ್ತೇವೆ. ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ಸರ್ಕಾರದ ಕಾರ್ಯಕ್ರಮ ಇತ್ತು. ನಾನು ಮಧ್ಯ ಉದ್ಘಾಟನೆ ಮಾಡಿಬಿಟ್ಟು ಬಂದೆ. ಅಂದ್ರೆ ಮುಖ್ಯಮಂತ್ರಿಗಳು ಮತ್ತೆಲ್ಲ ಮಂತ್ರಿಗಳೆಲ್ಲ ಕೂಡ ಅಲ್ಲೇ ಇದ್ದಾರೆ. ಅದಾದ್ಮೇಲೆ ಅವ್ರು ಬರ್ತಾರೆ. ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ಬಂದೆ. ಇದನ್ನ ಶುರು ಮಾಡ್ತೀವಿ. ಹೂಗುಚ್ಛನ ಒಂದೇ ಸತಿ ಹಾಕ್ತೀವಿ, ಯಾಕಂದ್ರೆ ಅವ್ರು ಬರಲಿ ಒಂದೇ ಸತಿ. ಅವ್ರು ಬಂದ ಮೇಲೆ ನಾವು ಅದನ್ನ ಮಾಡೋದಾಗ್ತದೆ. ಇವತ್ತು ನಾವೆಲ್ಲ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಒಬ್ಬ ವಿದ್ಯಾರ್ಥಿ ನಾಯಕರ ಇಂದ ಹಿಡಿದು
Roll roll.
ಕೊನೆಯವರೆಗೂ ಕೂಡ ಬಹುಶಃ ಈ ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಮಂತ್ರಿಯಾಗಿ ಸೇವೆ ಮಾಡಿದಂತ ಒಂದು ದಾಖಲೆ ಬಾಬು ಜಗಜೀವನ್ ರಾಮ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಸೊ ನಾನು ಒಂದು ರಿಕ್ವೆಸ್ಟ್, ಎಲ್ಲರೂ ಕೂಡ ಯಾರು ಹಿಂದುಳಿದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಯಾರು ಕೂಡ ನಾವು ದುರ್ಬಲರು ಅಂತ ಒಂದು ಭಾವನೆ ಬರಬಾರ್ದು. ಮಾನವೀಯತೆ ಮೇಲೆ ನಾವೆಲ್ಲ ಕೂಡ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ನಮ್ಮ ಆಲೋಚನೆಗಳನ್ನೇ, ನಮ್ಮ ಆಲೋಚನೆಗಳೇನಿದೆ ಅದೇ ನಮ್ಮನ್ನ ರೂಪಿಸ್ತದೆ. ಸೊ ಎಲ್ಲರ ಕೈಯಲ್ಲೂ ಎಲ್ಲ ತರದ ಶಕ್ತಿ ಇದೆ. ಈ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ, ಒಬ್ಬ ಕಾಂಗ್ರೆಸ್ನಾಗಿ, ಕೊನೆಯವರು ಕೂಡ ಒಬ್ಬ ಕಾಂಗ್ರೆಸ್ನಾಗಿ ನಾನು ಸಾಯ್ಬೇಕು ಅಂತೇಳಿ ಬಂದು ರಾಜೀವ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದಂತ ದಿನ ಘಟನೆ ನಾನು ಅವತ್ತು 7 ರೇಸ್ ಕೋರ್ಸ್ ರೋಡಲ್ಲಿ ಇದ್ದೆ. ನನಗೂ ಅವತ್ತು ನನಗೆ ನೆನಪಿದೆ. ನಾವೆಲ್ಲ ಅವ್ರನ್ನ ಭೇಟಿ ಮಾಡ್ಬೇಕು, ರಾಜೀವ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಬೇಕು ಅಂತಿದ್ದು. ಅದನ್ನ ನಾನು ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೀನಿ. ಈಗ ಮುಂದಕ್ಕೆ ಕೆಲವು ಅನೇಕ ನಾಯಕರುಗಳು ಮಾತಾಡ್ತಾರೆ. ಸೊ ಅದರಿಂದ ಈ ಒಂದು ಸಂಭ್ರಮನ ಆಚರಣೆ ಮಾಡೋಣ. ನೆಕ್ಸ್ಟ್ 14ನೇ ತಾರೀಕು ಏನು ಅಂಬೇಡ್ಕರ್ ಅವರ ಜನ್ಮದಿನ ಇದೆ, ಅದನ್ನ ಭಾರತ್ ಜೋಡೋ ಹಾಲಲ್ಲಿ ನೆರವೇರಿಸೋಣ. ಸೊ ಎಲ್ಲರೂ ಕೂಡ ಅದನ್ನ ಮುಂಚಿತವಾಗಿ ಅದಕ್ಕೆ ಸಿದ್ಧತೆ, ಎಲ್ಲ ಡಿಪಾರ್ಟ್ಮೆಂಟು, ಸೇಲ್ಸು, SC ST ವಿಭಾಗ ಎಲ್ಲರೂ ಕೂಡ ಇದಕ್ಕೆ ಸಿದ್ಧತೆಯನ್ನು ಈಗಿಂದಲೇ, ಇನ್ನೇನು ಒಂದು 10-12 ದಿನ ಟೈಮ್ ಇದೆ, ನಾವೆಲ್ಲ ಕೂಡ ರೆಡಿ ಮಾಡಿಕೊಂಡು ಬಹಳ ಈ ಸಂವಿಧಾನ ನಾನು ನನ್ನ ಅಧಿಕಾರದ ಜವಾಬ್ದಾರಿ ತೆಗೆದುಕೊಂಡು ಮೊದಲನೇ ಕೆಲಸ ಮಾಡಿದ್ದು ನಮ್ಮ ರೆಹಮಾನ್ ಖಾನ್ ಅವ್ರ ಕೈಲಿ ಸಂವಿಧಾನವನ್ನ ಓದಿಸಿದಂತ ಒಬ್ಬ ಹಿರಿಯ ಮುಸ್ಲಿಂ ಕೈಲಿ. ಸೊ ಅಲ್ಲಿಂದ ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮವಾಗಿ ಪರಿವರ್ತನೆಯನ್ನು ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ನಮ್ಮ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ದೊಡ್ಡ ಹೋರಾಟವನ್ನ ಮಾಡೋಂಥ ಒಂದು ಪರಿಸ್ಥಿತಿ ಇದೆ. ಅದು ಯಾರು ನಮ್ಮನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾವೆಲ್ಲ ಅರ್ಥಕೊಂಡು ನಮ್ಮ ಸರ್ಕಾರ ಎಲ್ಲ ವರ್ಗದ ಜನರಿದ್ದಾರೆ ಇದೆ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹೇಳಿ ನಾನು ಕೆಲಸ ಮಾಡ್ತೇನೆ. ಈಗ ತಮ್ಮನ್ನು ಉದ್ದೇಶಿಸಿ ಧರ್ಮಸೇನ್ ಅವರು, ನಮ್ಮ ಪಕ್ಷದ ವಿಭಾಗದ ಅಧ್ಯಕ್ಷರಾದ ಧರ್ಮಸೇನ್ ಅವರು.
ಈಗ ಅಧ್ಯಕ್ಷರು ಮತ್ತೆ ಚೀಫ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.